ನಮಸ್ಕಾರ ಕನ್ನಡಿಗರೇ, ನೀವು ನೋಡ್ತಾ ಇದ್ದೀರಾ BB News Kannada. ಮುಖ್ಯಮಂತ್ರಿ ಬದಲಾವಣೆ ವಿವಿಧ ಆಯಾಮಗಳನ್ನ ತೆಗೆದುಕೊಳ್ತಾ ಇದೆ. ಡಿಕೆಶಿ ಸಿಎಂ ಆಗಲೆಂದು ಪೂಜೆ, ಪುನಸ್ಕಾರ, ಭವಿಷ್ಯ, ವ್ರತಗಳ ಭರಾಟೆ ಹೆಚ್ಚುತ್ತಿದೆ. ಅವರವರ ಬೆಂಬಲಿಗರು ತಮ್ಮ ನಾಯಕರನ್ನು ಮೆಚ್ಚಿಸಲು ಇವೆಲ್ಲ ಮಾಡ್ತಾ ಇದ್ದಾರೆ. ಕರ್ನಾಟಕ ಜನರ ಅದೃಷ್ಟ, ಇಲ್ಲಿವರೆಗೂ ಯಾರು ಮಾಟ ಮಂತ್ರಗಳ ಮೊರೆ ಹೋಗಿಲ್ಲ. ಇನ್ಮುಂದೆ ಹೋದ್ರೂನು ಅಚ್ಚರಿ ಏನಿಲ್ಲ. ಬನ್ನಿ ಎಲ್ಲೆಲ್ಲಿ ಯಾರ್ಯಾರ ಪರವಾಗಿ ಏನೇನ್ ನಡೀತಿದೆ ಅಂತ ನೋಡ್ಕೊಂಬರೋಣ. ಸಿದ್ದರಾಮಯ್ಯ ಅವರ ತವರೂರಾದ ಮೈಸೂರಿನಲ್ಲಿ ಡಿಕೆಶಿ ಅವರು ಸಿಎಂ ಆಗಲೆಂದು ಅಯ್ಯಪ್ಪ ಮಾಲಾಧಾರಿಗಳು 48 ದಿನಗಳ ವಿಶೇಷ ವ್ರತ ಕೈಗೊಂಡಿದ್ದರು.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ DK ಸಾಹೇಬರು ಆದಷ್ಟು ಜಲ್ದಿ, ಅಂದರೆ ನಾವು 48 ವರ್ಷ 48 ದಿನ ಅಯ್ಯಪ್ಪನ ಒಂದು ಪೂಜೆ ಮಾಡ್ತಾ ಇದ್ದೀವಿ. 48 ದಿವಸದ ಒಳಗಡೆ ನಾವು ಅಯ್ಯಪ್ಪ ಸ್ವಾಮಿ ಬೇಡ್ಕೊಂಡಿರೋದು ಅಂದರೆ DK Shivakumar ಸಾಹೇಬರು 48 ದಿವಸ ನಾವು ಮುಗಿಯೋಷ್ಟರೊಳಗೆ ಅವರು CM ಆಗಬೇಕು. ಅದನ್ನು ಸಿದ್ದರಾಮಯ್ಯ ಅವರು ಅವರೇ ಬಿಟ್ಕೊಡ್ಬೇಕು. ಏನಕ್ಕೆ ಅಂದರೆ ಮಾತಾಡಿದರೆ ಮಾತು ಉಳಿಸ್ಕೊಬೇಕು. ಸಿದ್ದರಾಮಯ್ಯ ಅವರು ಮಾತು ತಪ್ಪೋರಲ್ಲ, ಮಾತು ಉಳಿಸ್ಕೊಂತಾರೆ. DK ಸಾಹೇಬರು CM ಆಗ್ತಾರೆ. ನಾವು 48 ದಿನ ವ್ರತ ಮಾಡ್ತಾ ಇರೋದು ಅಯ್ಯಪ್ಪನಲ್ಲಿ ಗಣಪತಿ ಹೋಮ, ಅಯ್ಯಪ್ಪನ ಹೋಮ ಎಲ್ಲಾನು ಪ್ರತಿಯೊಂದು DK Shivakumar ಸಾಹೇಬ್ರ ಹೆಸರು ಮಾಡ್ತಾ ಇದ್ದೀವಿ. ಇದು ನಾವು ಡಿಸೆಂಬರ್ 11ಕ್ಕೆ ನಾವು ಹೊರಡೋ ಶಬರಿಮಲೆಗೆ ಹೋಗಿ ಬರೋಷ್ಟರೊಳಗಡೆ DK Shivakumar ಅವರು 100% CM ಆಗ್ತಾರೆ ಅನ್ನೋದು ನಾವು ಅಯ್ಯಪ್ಪನಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಜಯ ಜಯ ಬರೋದನ್ನ ನಾವು ಸಿದ್ದರಾಮಯ್ಯ DK Shivakumar ಮುಖಾಂತರ ನಾವು ನೋಡ್ತೀವಿ. ನನ್ನ ಹೆಸರು ಯೋಗೇಶ್ ಬಂಗುಡ.
ಇದರ ಬೆನ್ನಲ್ಲೇ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು 101 ಈಡಗಾಯಿ ಒಡೆದು ಡಿಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗಲೆಂದು ಮರಡಿ ಬಸವೇಶ್ವರ ದೇವಾಲಯದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈ ಪ್ರಾರ್ಥನೆಯಲ್ಲಿ ಡಿಕೆಶಿ ಹಾಗೂ ಶಾಸಕ ಮಹಂತೇಶ ಕೌಜಲಗಿ ಅವರ ಫೋಟೋಗಳನ್ನು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ನಡೆಸಲಾಯಿತು. ರಾಜ್ಯ ರಾಜಕೀಯದಲ್ಲಿ ನಡೆಯುತ್ತಿರುವ ಗದ್ದಲದ ನಡುವೆ ಬೆಳಗಾವಿಯ ಈ ಚಟುವಟಿಕೆ ಕಾಂಗ್ರೆಸ್ಸಿನ ಪಾಳ್ಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ. ನಿನ್ನೆ ಮಂಡ್ಯದಲ್ಲಿ ಗಿಳಿಶಾಸ್ತ್ರ ಸುದ್ದಿಯನ್ನು ತೋರಿಸಿದ್ದೇವೆ. ಇಂದು ಗದಗದ ಹುಲಿಗಮ್ಮ ದೇವಿಯ ಆರಾಧಕರಾದ ಬೈಲಮ್ಮ ಬಾಳಣ್ಣನವರ್ ಭವಿಷ್ಯ ನುಡಿದಿದ್ದಾರೆ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಇವರ ಭವಿಷ್ಯವಾಣಿ. ಕಳೆದ 20 ವರ್ಷಗಳಿಂದ ಹುಲಿಗಮ್ಮ ದೇವಿಯ ಆರಾಧಕರಾದ ಇವರು ರಾಜಕೀಯ ಭವಿಷ್ಯಗಳನ್ನು ನುಡಿಯುತ್ತಿದ್ದಾರೆ. ಈ ಹಿಂದೆ ಸುಮಲತಾ ಸಂಸದೆ ಆಗ್ತಾರೆ ಅಂತ ಇವರೇ ಭವಿಷ್ಯ ನುಡಿದಿದ್ದರು. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅಣ್ತಮ್ಮ ಇದ್ದಂಗೆ. ಇನ್ನು 2 ತಿಂಗಳುಗಳಲ್ಲಿ ಸಿಎಂ ಸ್ಥಾನವನ್ನು ಸಿದ್ದರಾಮಯ್ಯ ಅವರಿಗೆ ಸಂತೋಷದಿಂದ ಬಿಟ್ಟುಕೊಡ್ತಾರೆ ಅನ್ನೋದು ಇವರ ಭವಿಷ್ಯವಾಣಿ.
ಬರ್ತಾನ ಅಂದು ಚಕ್ ಚಕ್ ಬಾ, ಇಲ್ಲಾಂದ್ರೆ ಗಪ್ಪನ ಗದ್ದಿಗೆ ಹಾಕ್ತಾಯಿ. ಇಲ್ಲ ನನ್ನ ಮಗನ, ನೀವೇನು ಚಿಂತೆ ಮಾಡಬೇಡ, ಶಿವಕುಮಾರ ನಮ್ಮ ಮಗನ ಬರ್ತಾನ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದಾರ ಹಿಡಿದ್ರು ಆ ಕುರ್ಚಿ ಶಿವಕುಮಾರಿಗೆ ಸಿಗತ್ತೆ ನನ್ನ ಮಗಳ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲಾಂದ್ರೆ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದಾರ ಹಿಡಿದ್ರು ಅದ ಮಗ್ಗ ಕುರ್ಚಿ ಸಿಗುತ್ತಂದ್ರೆ ಎಲ್ಲಿ ಮಿಸ್ಬೇಡ.
ಅಂದ್ರೆ ಯಾವ ಕುರ್ಚಿ?
ಶಿವಕುಮಾರಿಗೆ ಸಿಗುತ್ತಾ ಕುರ್ಚವು, ನಾ ಬಂದು ಅಲ್ಲಿ ನಿಂದಿರ್ತೀನಿ ಅಂದು ಚಕ್ಕನ ಬಾತಾಯಿ, ಇಲ್ಲಾಂದ್ರೆ ಗಪ್ಪನ ಗದ್ದಿಗೆ ಹಾಕು. ಅಲ್ಲಿ ಬಂದು ನಾ ಗಟ್ಟಿಯಾಗ ಆ ಮಗನ ಹಿಂದೆ ನಿಂದಿರ್ತೀನಿ ನನ್ನ ಮಕ್ಕಳ, ನೀವು ಚಿಂತೆ ಮಾಡಬೇಡ ಅಂದು ಚಕ್ ಚಕ್ ಬಾ, ಎಲ್ಲಾರು ಗಪ್ಪನ ಗದ್ದಿಗೆ ಹಾಕು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನೀವು ನೋಡ್ತಾ ಇದ್ದೀರಾ BB News Kannada.